Ramdurg ಪಟ್ಟಣದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಟಿಪ್ಪು ಸುಲ್ತಾನ್ ವೃತ್ತ ಹತ್ತಿರ ಹಜರತ್ ಟಿಪ್ಪು ಸುಲ್ತಾನ್ ಸಂರಕ್ಷಣಾ ಸಂಘ ವತಿಯಿಂದ ಹಜರತ್ ಟಿಪ್ಪು ಸುಲ್ತಾನ್ ರವರ ಜಯಂತಿಯ ಪ್ರಯುಕ್ತ ಟಿಪ್ಪು ಸುಲ್ತಾನ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮೌಲಾನಾ ಮುಫ್ತಿ ಜಹೂರ್ ಅಹ್ಮದ್ ಹಾಜಿ ಪುರಾಣ ಪಠಿಸಿದರು ಹಾಗೂ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡುವ ಮುಖಾಂತರ ಸರಳವಾಗಿ ಟಿಪ್ಪು ಸುಲ್ತಾನ್ ರವರ ಜಯಂತಿಯನ್ನು ಆಚರಿಸಲಾಯಿತು. ಇನ್ನು ಬ್ರಿಟಿಷರಿಂದ ನಾಡಿನ ರಕ್ಷಣೆಗಾಗಿ ಸ್ವಂತ ಮಕ್ಕಳನ್ನೇ ಒತ್ತೆ ಇಟ್ಟು ಅಪ್ರತಿಮ ದೇಶಭಕ್ತಿ ಟಿಪ್ಪು ಸುಲ್ತಾನ್. ಇತಿಹಾಸವನ್ನು ತಿರುಚಬಹುದೇ ವಿನಾ ಅದನ್ನು ನಾಶಪಡಿಸಲು ಸಾಧ್ಯವಿಲ್ಲ. ಕಾಂಗ್ರೆಸ್ ಸರ್ಕಾರ ಟಿಪ್ಪು ಜಯಂತಿಯನ್ನು ಸರ್ಕಾರಿ ಆಚರಣೆ ಮಾಡಿತು. ಆದರೆ ಬಿಜೆಪಿ ಸರ್ಕಾರ ಟಿಪ್ಪು ಜಯಂತಿಯನ್ನು ರದ್ದು ಮಾಡಿದೆ. ಈಗ ಕಾಂಗ್ರೆಸ್ ಸರ್ಕಾರ ಮತ್ತೆ ಟಿಪ್ಪು ಜಯಂತಿ ಆಚರಣೆ ಅವಕಾಶ ಮಾಡಿಕೊಡಬೇಕು ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ್ ಆರ್ ಹಾಜಿ, ಕೆಎಂಯು ಅಧ್ಯಕ್ಷ ಶಫಿ ಬೆನ್ನಿ ಅಭಿಪ್ರಾಯಪಟ್ಟರು. ಇನ್ನು ಟಿಪ್ಪು ಹಲವು ದೇವಾಲಯಗಳಿಗೆ ದಾನ ದತ್ತಿ ನೀಡುವ ಮೂಲಕ ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ಸಾಮರಸ್ಯ ಮೂಡಿಸಿದರು. ಯುದ್ಧದಲ್ಲಿ ರಾಕೆಟ್ ತಂತ್ರಜ್ಞಾನ ಬಳಕೆ ಮತ್ತು ರಾಜ್ಯದ ಜನರಿಗೆ ರೇಷ್ಮೆ ಪರಿಚಯಿಸಿದ ಮೊದಲ ವ್ಯಕ್ತಿ ಟಿಪ್ಪು ಸುಲ್ತಾನ್. 15ನೇ ವಯಸ್ಸಿನಲ್ಲಿಯೇ ದೊಡ್ಡ ಸೇನಾ ತುಕಡಿಯ ನಾಯಕತ್ವ ವಹಿಸುವ ಮೂಲಕ ದೇಶದ ಪ್ರಥಮ ಸ್ವತಂತ್ರ ಹೋರಾಟಗಾರ ಎಂಬ ಹೆಗ್ಗಳಿಕೆ ಪಾತ್ರರಾಗಿದ್ದರು ಎಂದು ಕರವೇ ಅಧ್ಯಕ್ಷ ವಿಜಯಕುಮಾರ್ ರಾಥೋಡ್, ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಹಾಗೂ ಭೀಮಸೇನಾ ಅಧ್ಯಕ್ಷ ಮಂಜುನಾಥ್ ಮಾದರ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಹಜ್ರತ್ ಖಾರಿ ಹಸೀನ್ ಮಣಿಯಾರ್, ಹಜ್ರತ್ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರ ಸಂರಕ್ಷಣಾ ಸಂಘದ ಅಧ್ಯಕ್ಷ ಅಲ್ತಾಫ್ ಜಾಗೀದಾರ್, ಉಪಾಧ್ಯಕ್ಷ ಸೈಯದ್ ಪೆಂಡಾರಿ, ಕಾರ್ಯದರ್ಶಿ ಕೆಎಚ್ ಫಣಿಬಂದ್, ಖಜಾಂಚಿ ದಾವಲ್ ಯಾದ್ವಾಡ್, ಅಂಜುಮನ್ ಅಧ್ಯಕ್ಷ ಶಬೀರ್ ಖಾಜಿ, ಉಪಾಧ್ಯಕ್ಷ ಫೈರೋಜ್ ಪಠಾಣ್, ಸುಲೇಮಾನ್ ಪೆಂಡಾರಿ, ಬಶೀರ್ ಅಹ್ಮದ್ ರೋನತ್, ಕಾಂಗ್ರೆಸ್ ಮುಖಂಡ ಮುನ್ನಾ ಖತೀಬ್, ಅಜೀಂ ನಕಾರ್ಜಿ, ಸದ್ದಾಂ ತಹಶೀಲ್ದಾರ್ ಉಪಸ್ಥಿತರಿದ್ದರು. Bureau report, R news Kannada.
ವೇದಿಕೆ ಮುಖಾಂತರ ನನ್ನ ಪರವಾಗಿ ಟಿಪ್ಪು ಸುಲ್ತಾನ್ ಜಯಂತಿಯ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಯಾಕಂದ್ರೆ ಪ್ರತಿ ವರ್ಷ ಕೂಡ ತಾವೆಲ್ಲರೂ ಇದನ್ನ ಜಯಂತಿಯನ್ನ ಮಾಡ್ಕೊಂಡ್ ಬಂದಿದ್ರಿ. ನಾವು ಕೂಡ ಸಂಘಟನೆಯ ಪರವಾಗಿ ಪ್ರತಿ ವರ್ಷ ನಾವು ಇದೇನು ಪಾಪ ಇಲ್ಲಿ ಏನೂ ಇದ್ದಿರ್ಕಿಲ್ಲ, ಒಂದೊಂದು ಧ್ವಜ ಹಾಕಿದಾಗ ತಮ್ಮ ಜೊತೆ ನಮ್ಮ ಕನ್ನಡ ಪರ ಸಂಘಟನೆ ರಕ್ಷಣಾ ವೇದಿಕೆ ತಮ್ಮ ಜೊತೆ ನಿಂತ ಇವತ್ತು ಧ್ವಜವನ್ನು ಹಾಕಿ ಪ್ರತಿ ಸಲ ಜಯಂತಿ ಜೊತೆಗೆ ಪಾಲ್ಗೊಳ್ತೀವಿ. ಯಾಕಂದ್ರೆ ನಮಗಿರುವಂತ ಅಭಿಮಾನ, ಟಿಪ್ಪು ಸುಲ್ತಾನ್ ಮೇಲೆ ಇರುವ ಅಭಿಮಾನ. ಇವತ್ತು ಒಂದು ಬಹಳಷ್ಟು ಜನ ಇವತ್ತು ನಮ್ಮ ಸುಭಾಷ್ ಹೇಳಿದ್ರ, ಇವತ್ತು ಜಾತಿವಾದಿಗಳು ಬಹಳ ಅದಾರ ನಮ್ಮ ಇದ್ರಾಗ. ಯಾಕಂದ್ರೆ ಜಾತಿಯನ್ನ ವಿಷ ಬೀಜ ಬಿದ್ದುವಂತ ವ್ಯಕ್ತಿಗಳು ಅದಾರ. ಬಟ್ ಟಿಪ್ಪು ಸುಲ್ತಾನ್ ಅಂತ ವ್ಯಕ್ತಿ ಅಲ್ಲ. ಇವತ್ತು ನಮ್ಮ ಕನ್ನಡ ಬಾಂಬಿ ಕಟ್ಟೆ ಏನು ಆನೆ ಕಟ್ಟೆ ಇಲ್ಲ, ಅದನ್ನ ನೀಲಿ ಲಕ್ಷಣೆಯನ್ನ ಮೊಟ್ಟ ಮೊದಲಿಗೆ ಈ ನಮಗೆ ಕೊಟ್ಟಂತ ವ್ಯಕ್ತಿ ಮತ್ತು ಬ್ರಿಟಿಷರ ವಿರುದ್ಧ ಹೋರಾಡಿರುವಂತ ವ್ಯಕ್ತಿಯನ್ನ ನಾವ್ಯಾರೂ ಮರೆಯಕ್ ಸಾಧ್ಯ ಇಲ್ಲ. ಮತ್ತ ನಮ್ಮ ದೇಶಕ್ಕೆ ನಮಗೆಲ್ಲರನ್ನು ರಾಕೆಟ್ ಅನ್ನ ತಂದು ಕೊಟ್ಟಂತ ವ್ಯಕ್ತಿ. ಹಂಗೆಲ್ಲ ನೋಡಿದ್ರೆ ಬಹಳಷ್ಟು ಇವತ್ತು ಯಾರೂ ಪ್ರಚಾರ ಮಾಡಲ್ಲ. ಯಾಕಂದ್ರ ಜಾತಿ ಒಂದು ವಿಷಯ ಬೀಜ ಬಿತ್ತಾರಲ್ಲ. ಯಾಕಂದ್ರ ಅದ್ರ ಸಲುವಾಗಿ ನಾವು ನೀವೆಲ್ಲರೂ ಬಹಳಷ್ಟು ಅಂತಂಬರ್ತವ ಒಳ್ಳೆಯ ಒಂದು ಒಡನಾಟ ಹತ್ರ ಇದೀವಿ. ಇವತ್ತು ಟಿಪ್ಪು ಸುಲ್ತಾನ್ ಒಬ್ಬ ಈ ರಾಜ್ಯದ ಒಬ್ಬ ಮುಸ್ಲಿಂ ಅಂತ ಬಿಂಬಿಸ್ತಾರಲ್ಲ, ಅದಲ್ಲ, ನಮ್ಮ ದೇಶದ ಪರವಾಗಿ, ರಾಜ್ಯದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಹೋರಾಡಿರುವಂತಹ, ಬ್ರಿಟಿಷರ ವಿರುದ್ಧ ಎದೆ ತಟ್ಟಿ ನಿಂತಿರುವಂತಹ ಏಕೈಕ ವ್ಯಕ್ತಿ ಟಿಪ್ಪು ಸುಲ್ತಾನ್ ರಾಗ್ಯಾರ. ಅದಕ್ಕೆ ನಾವು ಕೂಡ ಮತ್ತೊಮ್ಮೆ ಟಿಪ್ಪು ಸುಲ್ತಾನ್ ಜಯಂತಿಯ ಹಾರ್ದಿಕ ಸ್ವಾಗತವನ್ನು ಹೇಳಿ, ಕನ್ನಡ ಅಂದರೆ ಈ ಕರ್ನಾಟಕ ರಾಜ್ಯದಲ್ಲಿ ಇರುವಂತ ನಾವು ನೀವೆಲ್ಲರೂ ಕನ್ನಡಾಂಬೆಯ ಮಕ್ಕಳು, ಕನ್ನಡ ತಾಯಿಯ ಮಕ್ಕಳು ಮತ್ತು ನಾವು ಉಸಿರಾಡುವುದು ಗಾಳಿ ಈ ಕರ್ನಾಟಕದ ಗಾಳಿ. ಇವತ್ತು ಕನ್ನಡ ಅಂತ ಬಂದ್ರೆ ನಾವೆಲ್ಲರೂ ಕನ್ನಡಿಗರಾಗಿ ಕರ್ನಾಟಕ ತಾಯಿಯ ಮಾತೆಯರಾಗುನು, ದೇಶ ಅಂತ ಬಂದ್ರೆ ನಾವು ನೀವೆಲ್ಲರೂ ಭಾರತೀಯರಾಗುನು ಅಂತ ಹೇಳಿ, ಮತ್ತೆ ಜಾತಿ ಅಂತ ಬಂದರೆ ನಾವೆಲ್ಲರೂ ಮಾನವ ಜಾತಿ ಅಂತ ಒಗ್ಗಟ್ಟಿಂದ ಎಲ್ಲರೂ ಅಂತಂಬದಿಂದ ಬಾಳೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಯಾವತ್ತಿಗಾದ್ರೂ ಹುಲಿನೇ ಅಂತ ಹೇಳ್ತೇನೆ ನಾನು. ಯಾಕಂದ್ರೆ ಅವರ ಆಸ್ಥಾನದಲ್ಲಿ 8 ಮಂದಿ ಹಿಂದೂಗಳನ್ನ ಇಟ್ಕೊಂಡಿದ್ರು. ಒಂದಿಷ್ಟು ಮಂದಿ ಹೇಳ್ತಾರೆ ಹಿಂದೂಗಳನ್ನ ಅವರು ತೆಪ್ಪಾಗಿ ನಡೆಸ್ಕೊಳ್ತಾ ಇದ್ರು. ಅವರ ತೆಪ್ಪಾಗಿ ನಡೆಸ್ಕೊಳ್ತಾ ಇದ್ರೆ ಅವರ ಆಸ್ಥಾನದಲ್ಲಿ ಮಂತ್ರಿಗಳನ್ನಾಗಿ 8 ಮಂದಿನ ಇಟ್ಕೊಳ್ಳುವಂತ ಅವರಿಗೆ ಇದನ್ನ ಬರ್ತಿರ್ಕಿಲ್ಲ, ಯೋಚನೆ ಬರ್ತಿರ್ಕಿಲ್ಲ. 8 ಮಂದಿನ ಆಸ್ಥಾನದಲ್ಲಿ ಇಟ್ಟುಕೊಂಡು ಇವತ್ತು ಒಂದಿಷ್ಟು ಮಠಗಳನ್ನು ಅವರು ಏನು ಒಂದು ಬ್ರಿಟಿಷರ ಕಾಲದಲ್ಲಿ ಅವರನ್ನು ತುಳಿಲಿಕ್ಕೆ ಇಚ್ಛೆ ಪಟ್ಟಿದ್ರು, ಆ ಮಠಗಳನ್ನು ಮಂದಿರಗಳನ್ನು ಉಳಿಸ್ಲಿಕ್ಕೆ ಟಿಪ್ಪು ಸುಲ್ತಾನ್ ಒಂದು ಕಾರಣ ಅಂತ ಹೇಳಿಕೆ ನಾನು ಇವತ್ತು ಹೇಳಿಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಅವರು ಬಂದು ನಾನು ಸ್ವಲ್ಪ ಸಂಪರ್ಕಿಸ್ಬೋದು. ಯಾಕಂದ್ರೆ ನಾನು ಕೂಡ ಓದಿದ್ದೇನೆ ಅದ್ರ ಬಗ್ಗೆ. ಬಂದು ನನಗೆ ಕೇಳಿದ್ರೆ ಒಂದು ಅರ್ಧ ತಾಸು ನಾನು ಖಾಲಿ ಇದ್ದಾಗ ಅವ್ರ ಪ್ರವಚನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಯಾವ ಜಾತಿ, ಯಾವುದು ಕುಲ, ಯಾವುದು ಹಿಂದುತ್ವ, ಯಾವುದು ಮುಸ್ಲಿಂ ಅನ್ನೋದರ ಬಗ್ಗೆ ನಾನು ಹೇಳಲಿಕ್ಕೆ ಸಾಂದರ್ಭಿಕ ಈಗ ಇಲ್ಲ. ಯಾಕಂದ್ರೆ ನನಗೆ ಬಹಳ ಅವಕಾಶ ಬೇಕು. ಯಾಕಂದ್ರೆ ಇಲ್ಲಿ ಮಾತನಾಡಲಿಕ್ಕೆ ಬಹಳ ಜನ ಇದ್ದಾರೆ. ಇಷ್ಟಕ್ಕೆ ಹೇಳಿ ಕೆಲಸ ನನ್ನ ಎಲ್ಲ ಬಂಧುಗಳಿಗೂ ನಮಸ್ಕಾರ ತಿಳಿಸುತ್ತಾ ಧನ್ಯವಾದಗಳು.